ವೀಕ್ಷಕ ಮಿತ್ರರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಮಾಟ ಮಂತ್ರ ಯಕ್ಷಿಣಿ ವಿದ್ಯೆ ಇದರ ಬಗ್ಗೆ ನಿಮಗೆಷ್ಟು ಗೊತ್ತು? ಇದು ನಿಜವಾದೋ ಅಥವಾ ಸುಳ್ಳೇ? ಇದಕ್ಕೆ ಒಳಗಾದವರಲ್ಲಿ ಕಂಡುಬರುವ ಸಮಸ್ಯೆಗಳು ಯಾವುವು? ನಿಮಗೆ ಇದರ ಬಗ್ಗೆ ನಂಬಿಕೆ ಇದೆಯೇ ಅಥವಾ ನಂಬಬಹುದೇ ಎಂಬುದರ ಒಂದು ರೋಚಕ ಕಹಾನಿಯ ಪರಿಚಯ ನಿಮ್ಮ ಮುಂದೆ. ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಇನ್ಯಾಕೆ ತಡ, ವಿಡಿಯೋವನ್ನು ಪ್ರಾರಂಭಿಸುವ. ನೀವು ಅಂದುಕೊಳ್ಳಬಹುದು ಇದೆಲ್ಲ ಸುಳ್ಳು ಎಂದು, ಆದರೆ ಅದು ಸತ್ಯವೆಂದು ನಾನು ಪ್ರತಿಪಾದಿಸುತ್ತಿಲ್ಲ. ಆದರೆ ಇದರಿಂದ ತೊಂದರೆ ಅಂತೂ ತುಂಬ ಜನ ಅನುಭವಿಸಿದ್ದಾರೆ ಎಂಬುದು ಸುಳ್ಳಲ್ಲ. ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಿರುವುದರಿಂದ ನಮ್ಮ ಕೆಲಸದಲ್ಲಿ, ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳನ್ನು ಎದುರಿಸುತ್ತಲೇ ಇರಬೇಕಾಗುತ್ತದೆ. ಕೆಲಸವು ಸರಾಗವಾಗಿ ಹೋಗುತ್ತಿರುವಾಗ ಕುಟುಂಬದಲ್ಲಿ ಯಾರಿಗಾದರೂ ಹಠಾತ್ ಅನಾರೋಗ್ಯ ಉಂಟಾಗುವುದು, ಎಷ್ಟೇ ಔಷಧಿಗಳನ್ನು ತೆಗೆದುಕೊಂಡರೂ ಕೂಡ ಅನಾರೋಗ್ಯ ಸರಿ ಹೋಗದ್ದು, ಮನೆಯಲ್ಲಿ ಈ ರೀತಿ ವಿನಃ ಕಾರಣ ಸಮಸ್ಯೆಗಳು ಎದುರಾಗುವುದನ್ನು ಕಂಡು ನಮ್ಮ ಹಿರಿಯರು ವಾಮಾಚಾರ ಮಾಟಮಂತ್ರ ಮಾಡಿರಬಹುದೆಂಬುದು ಹೇಳುವ ಮಾತನ್ನು ನೀವು ಕೇಳಿರಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದನ್ನು ನಂಬುವವರು ಅತಿ ವಿರಳ. ಒಂದು ವೇಳೆ ವಾಮಾಚಾರ ಮಾಟ ಮಂತ್ರ ಇದ್ದರೂ ಕೂಡ ಅದನ್ನು ಮಾಡುವುದು ಮಾಡಿಸುವುದು ಮಹಾ ಅಪರಾಧ, ಮಹಾ ಪಾಪವಾಗುತ್ತದೆ. ನಕಾರಾತ್ಮಕ ಶಕ್ತಿಯು ಕೈವಶವಾದರೆ ಲಕ್ಷಣ ಏನಾಗುತ್ತದೆ? ಒಬ್ಬ ವ್ಯಕ್ತಿಯ ಮೇಲೆ ತಾಂತ್ರಿಕತೆಯನ್ನು ನಡೆಸಿದರೆ ಅವನ ಉಸಿರಾಟವು ವೇಗಗೊಳ್ಳುತ್ತದೆ. ಹೌದು, ನೀವು ಚಲನಚಿತ್ರಗಳಲ್ಲಿ ಅಥವಾ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು ಅಡಚಣೆಯಿಂದ ಬಳಲುತ್ತಿರುವ ವ್ಯಕ್ತಿಯನ್ನು ಅನೇಕ ಬಾರಿ ನೋಡಿರಬಹುದು. ಅವರ ಭಯಾನಕ ಉಸಿರಾಟದ ಸಮಯದಲ್ಲಿ ಉಬ್ಬಸ ಪ್ರಾರಂಭವಾಗುತ್ತದೆ. ಇದನ್ನು ನಕಾರಾತ್ಮಕ ಶಕ್ತಿಯ ತಡೆ ಅಥವಾ ವಾಮಾಚಾರ ಮಾಟ ಮಂತ್ರದ ಕೈ ಚಳಕವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ನಾಡಿಯ ವೇಗವು ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತದೆ. ಅಂದಹಾಗೆ ದೇವರು ನಮ್ಮ ದೇಹದಲ್ಲಿ ಅನೇಕ ಗುಣಗಳನ್ನು ಕೊಟ್ಟಿದ್ದಾನೆ. ದೇಹದ ಮೇಲೆ ಯಾವುದೇ ರೀತಿಯ ಬಾಹ್ಯ ದಾಳಿ ಇದ್ದರೆ ದೇಹವು ಅದನ್ನು ವಿರೋಧಿಸುತ್ತದೆ. ದೇಹದಲ್ಲಿ ಯಾವುದೇ ರೀತಿಯ ಕಾಯಿಲೆ ಇದ್ದರೆ ದೇಹವು ಪ್ರತಿರೋಧಿಸಲು ಪ್ರಾರಂಭಿಸುತ್ತದೆ. ಆದರೆ ಇನ್ನೊಬ್ಬರ ಮೇಲೆ ಮ್ಯಾಜಿಕ್ ಅಥವಾ ಯಾಂತ್ರಿಕ ಶಕ್ತಿಯನ್ನು ಬಳಸಿದರೆ ದೇಹವು ಅದನ್ನು ತನ್ನ ಶಕ್ತಿ ಇರುವವರೆಗೂ ಎದುರಿಸುತ್ತದೆ. ಆದರೆ ಈ ವ್ಯಕ್ತಿಯಲ್ಲಿನ ಶಕ್ತಿಗಿಂತ ಅದರ ಪ್ರಬಲವು ಹೆಚ್ಚಾದಾಗ ಅದರ ಪರಿಣಾಮವು ತುಂಬ ಪ್ರಬಲವಾಗುತ್ತದೆ ಮತ್ತು ಆ ವ್ಯಕ್ತಿಯ ರಕ್ತದೊತ್ತಡ ಹೆಚ್ಚಾಗುತ್ತದೆ ಹಾಗೂ ಇದು ನಾಡಿಯ ವೇಗವನ್ನು ಹೆಚ್ಚಿಸುತ್ತದೆ. ದುಷ್ಟ ಶಕ್ತಿಗಳು ರಾತ್ರಿಯಲ್ಲಿ ಸಂಪೂರ್ಣವಾಗಿ ಸಕ್ರಿಯವಾಗಿರುತ್ತವೆ. ತಾಂತ್ರಿಕ ಸಮಯ ಮತ್ತು ತಾಂತ್ರಿಕ ಕ್ರಿಯೆಗಳಿಗೆ ರಾತ್ರಿಯ ಸಮಯವನ್ನು ಹೆಚ್ಚು ಸೂಕ್ತವೆಂದು ಪರಿಗಣಿಸಲು ಇದು ಕಾರಣವಾಗಿದೆ. ನಂತರ ಈ ಶಕ್ತಿಯು ತನ್ನ ಗುರಿಯ ಮೇಲೆ ಪ್ರಾಬಲ್ಯ ಸಾಧಿಸಲು ಆರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರ ಮೇಲೆ ತಂತ್ರಗಳು ಪ್ರಯೋಗವಾಗಿರುತ್ತದೆಯೋ ಆ ವ್ಯಕ್ತಿಯು ನಿದ್ರೆ ಮಾಡುತ್ತಿದ್ದರೆ ಅವನು ಇದ್ದಕ್ಕಿದ್ದಂತೆ ಕಿರುಚುತ್ತಾ ಎಚ್ಚರಗೊಳ್ಳುತ್ತಾನೆ ಅಥವಾ ನಂತರ ಅವನು ಭಯಾನಕ ಕನಸುಗಳನ್ನು ಹೊಂದಲು ಪ್ರಾರಂಭಿಸುತ್ತಾನೆ. ಆದರೆ ಪದೇ ಪದೇ ನೀವು ಇಂತಹ ಕನಸುಗಳನ್ನು ಕಾಣುತ್ತಿದ್ದರೆ ಅದರ ಬಗ್ಗೆ ಹೆಚ್ಚು ಜಾಗರೂಕರಾಗಿರಿ.
ಈ ಕನಸುಗಳನ್ನು ಎಂದಿಗೂ ನಿರ್ಲಕ್ಷಿಸಲು ಹೋಗದಿರಿ. ಒಬ್ಬ ವ್ಯಕ್ತಿಯ ಮೇಲೆ ತಂತ್ರವನ್ನು ಬಳಸಿದರೆ ಆ ವ್ಯಕ್ತಿಯು ದೈಹಿಕ ಮತ್ತು ಮಾನಸಿಕ ಹಾನಿಯನ್ನು ಅನುಭವಿಸಲು ಪ್ರಾರಂಭಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಅವನ ಆಲೋಚನೆಗಳು ಇದ್ದಕ್ಕಿದ್ದಂತೆ ಅಲೆದಾಡಲು ಪ್ರಾರಂಭವಾಗುತ್ತದೆ ಅಥವಾ ಅವರ ಸಾರ್ವಕಾಲಿಕ ದೌರ್ಬಲ್ಯವನ್ನು ಅನುಭವಿಸಲಾಗುತ್ತದೆ. ತಂತ್ರದ ಪ್ರಯೋಗದಿಂದ ವ್ಯಕ್ತಿಯ ನೈಜ ವ್ಯಕ್ತಿತ್ವ ನಾಶವಾಗುತ್ತದೆ. ಈ ಕಾರಣದಿಂದಾಗಿ ಅವನ ದೈಹಿಕ ಮತ್ತು ಮಾನಸಿಕ ಸ್ಥಿತಿಯು ಹಾನಿಗೊಳಗಾಗುತ್ತದೆ ಮತ್ತು ಈ ರೀತಿಯಾಗಿ ವ್ಯಕ್ತಿಯು ದುರ್ಬಲನಾಗಲು ಪ್ರಾರಂಭಿಸುತ್ತಾನೆ. ಸನಾತನ ಧರ್ಮದಲ್ಲಿ ಇಂತಹ ಅನೇಕ ಮಂತ್ರಗಳು ಮತ್ತು ಪೂಜಾ ವಿಧಾನಗಳಿವೆ ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವಿಸಬಹುದು. ಆದ್ದರಿಂದ ನೀವು ಬಯಸಿದ ಫಲವನ್ನು ಪಡೆಯಬಹುದು. ನಕಾರಾತ್ಮಕ ಶಕ್ತಿಗಳ ಹರಿವು ಇರುವ ಪರಿಸ್ಥಿತಿಯಲ್ಲಿ ತಂತ್ರದ ಅವಶ್ಯಕತೆ ಯಾಕೆ ಉದ್ಭವಿಸಿತು? ಉತ್ತಮ ಗುಣವುಳ್ಳ ವ್ಯಕ್ತಿಯು ದೇವರ ಬಳಿ ದೇವರೇ, ನನ್ನ ಇಚ್ಛೆಯಿಂದ ಪೂರೈಸು ಎಂದು ಬೇಡಿಕೊಳ್ಳುತ್ತಾನೆ. ಆದರೆ ಮಂತ್ರ ಸಾಧನೆಯಲ್ಲಿ ತೊಡಗಿರುವವರು ದೇವರನ್ನು ಒಲಿಸಿಕೊಳ್ಳಲು ಬಲವಂತವಾಗಿ ತಮ್ಮ ಪ್ರಾಬಲ್ಯವನ್ನು ಸಾಧಿಸುತ್ತಾರೆ. ದೇವರು ಅವರ ಪ್ರಾರ್ಥನೆಯನ್ನು ಬಲವಂತವಾಗಿ ಸ್ವೀಕರಿಸುವಂತೆ ಮಾಡುತ್ತಾರೆ. ಮನುಷ್ಯನು ಆಸೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ತಂತ್ರಶಕ್ತಿಯನ್ನು ಆರಂಭಿಸುತ್ತಾನೆ. ಯಾರೊಬ್ಬರ ಮೇಲೆ ಮಾಟಮಂತ್ರ ಮಾಡಿದರೆ ಅದು ವಿಫಲವಾಗುವುದಿಲ್ಲ ಎಂಬ ನಂಬಿಕೆ ನಮ್ಮ ಸಮಾಜದಲ್ಲಿ ಇದೆ. ಆದರೆ ಮಾಟ ಮಂತ್ರದ ಶಕ್ತಿಯನ್ನು ನಾವು ಈ ದೇವರುಗಳ ಆರಾಧನೆಯಿಂದ, ಪೂಜೆಯಿಂದ ನಿಯಂತ್ರಿಸಬಹುದು. ನಮ್ಮಲ್ಲಿನ ನಕಾರಾತ್ಮಕ ಶಕ್ತಿಯು ಆ ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡುವಂತೆ ಮಾಡಬಹುದು. ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡಲು ನಾವು ಭಗವಾನ್ ಶಿವನನ್ನು, ಹನುಮಂತನನ್ನು ಮತ್ತು ಕಾಳಿ ದೇವಿಯನ್ನ ಪೂಜಿಸಬೇಕು. ಆಗ ಮಾತ್ರ ಮಾಂತ್ರಿಕನ ಶಕ್ತಿಯನ್ನು ನಿರ್ನಾಮ ಮಾಡಬಹುದು. ಯಾರಾದರೂ ತಂತ್ರ ಅಥವಾ ಮಾಟ ಮಂತ್ರವನ್ನು ಬಳಸಿದರೆ ಅದನ್ನು ನಾವು ಸುಲಭವಾಗಿ ತಿಳಿಯಬಹುದು. ಇದಕ್ಕಾಗಿ ರಾತ್ರಿಯಲ್ಲಿ ಹಾಸಿಗೆಯ ಮೇಲೆ ಒಂದು ಗಾಜಿನ ಲೋಟದಲ್ಲಿ ಅಥವಾ ಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಟು ಮನದಲ್ಲಿ ದೇವರನ್ನ ನೆನೆದು ನನ್ನಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಾಬಲ್ಯವಿದ್ದರೆ ಅದು ತಿಳಿಸುವಂತೆ ಮಾಡು ಎಂದು ಬೇಡಿಕೊಂಡು ಮಲಗಿ. ಇದರಿಂದ ನಿಮ್ಮಲ್ಲಿನ ನಕಾರಾತ್ಮಕ ಶಕ್ತಿಯ ಹರಿವು ಬಹುಬೇಗ ದೂರವಾಗುತ್ತದೆ. ಒಂದು ವೇಳೆ ನೀವು ತುಂಬಿಸಿಟ್ಟ ನೀರು ಕಡಿಮೆಯಾಗಿದ್ದರೆ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿರಬಹುದೆಂಬುದನ್ನು ಅರ್ಥ ಮಾಡಿಕೊಳ್ಳಿ. ನೀರಿಟ್ಟು ಮಲಗಿದ ಮರುದಿನ ಬೆಳಗ್ಗೆ ಬೇಗನೆ ಎದ್ದು ಮೊದಲು ಆ ನೀರನ್ನು ಒಂದು ಗಿಡದಲ್ಲಿ ಹಾಕಿ. ಈ ಪ್ರಕ್ರಿಯೆಯನ್ನು ಎಂಟು ದಿನಗಳವರೆಗೂ ನಿರಂತರವಾಗಿ ಮಾಡಬೇಕೆಂಬುದನ್ನು ನೆನಪಿಟ್ಟುಕೊಳ್ಳಿ. ವ್ಯಕ್ತಿಯ ಮೇಲೆ ತಾಂತ್ರಿಕ ಪ್ರಯೋಗವಾಗಿದ್ದರೆ ಆ ಸಸ್ಯವು ಅದನ್ನು ಹೀರಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಮಾಟ ಮಂತ್ರ ಆ ವ್ಯಕ್ತಿಯ ಮೇಲೆ ಈಗಾಗಲೇ ಗಾಢ ಪರಿಣಾಮ ಬೀರಿದ್ದರೆ ಆ ಗಿಡವು ಮೂರರಿಂದ ನಾಲ್ಕು ದಿನಗಳ ಒಳಗಾಗಿ ಒಣಗಿ ಹೋಗಲು ಪ್ರಾರಂಭವಾಗುತ್ತದೆ. ಭಗವಾನ್ ಶಿವನು ಶುಭ ಕಾರ್ಯಗಳಿಗಾಗಿ ಶೇಕಡ ಎಂಬತ್ತರಷ್ಟು ತಂತ್ರಶಕ್ತಿಯನ್ನು ರಚಿಸಿದನು. ಇನ್ನು ಇಪ್ಪತ್ತರಷ್ಟು ಕಾಳಿಮಾತೆಯು ಸೃಷ್ಟಿಸಿದಳು ಎನ್ನುವ ಉಲ್ಲೇಖವಿದೆ. ಸ್ವಾತ್ವಿ ಜನರು ಶುಭ ಕಾರ್ಯಗಳಿಗೆ ಬಳಸಿದ ಈ ಎರಡು ಭಾಗವನ್ನು ಒಟ್ಟುಗೂಡಿಸಿದರು. ನಂತರ ಅದು ಭಯಾನಕ ಬ್ಲ್ಯಾಕ್ ಮ್ಯಾಜಿಕ್ ಆಗಿ ಮಾರ್ಪಟ್ಟಿತ್ತು.
ಏನೇ ಆಗಲಿ ಮಾಟ ಮಂತ್ರ ದುಷ್ಟ ಶಕ್ತಿಗಳಿಂದ ದೂರ ಇರಿ. ಆ ದೇವರನ್ನ ಭಕ್ತಿಯಿಂದ ಪೂಜಿಸಿ, ಗುರು ಹಿರಿಯರನ್ನ ಗೌರವಿಸಿ. ಲೋಕದಲ್ಲಿ ಧನಾತ್ಮಕ ಹಾಗೂ ಋಣಾತ್ಮಕ ಶಕ್ತಿಗಳು ಇದ್ದೇ ಇರುತ್ತದೆ. ಅದಕ್ಕಾಗಿ ಭಯ ಬೇಡ. ನಿಮ್ಮ ಆರೋಗ್ಯದ ಮೇಲೆ ಗಮನ ಇರಲಿ ಎನ್ನುತ್ತಾ ಈ ಸಂಚಿಕೆಯನ್ನು ನಾವು ಮುಗಿಸುತ್ತೇವೆ. ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮ ಜೊತೆಯಾಗುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.